ಕೋರ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಏಳನೇ ತಾರೀಕು ಶಿವಮೊಗ್ಗದಲ್ಲೂ ಒಂದು ಅವಘಡ ಆಗುತ್ತೆ. ಫೈರ್ ಒಂದು ಬೆಂಕಿ ಅನಾಹುತ ಆಗುತ್ತೆ. ಆ ಬೆಂಕಿ ಅನಾಹುತದಲ್ಲಿ ಶಿವಮೊಗ್ಗದ ಪ್ರತಿಷ್ಠಿತ ಟೆಕ್ನೋರಿಂಗ್ಸ್ನ ಮಾಲೀಕರಾದಂಥ ಶರತ್ ಭೂಪಾಳಂ ಅವರು ತೀರ್ಕಂತಾರೆ ಫೈರ್ ಅವಘಡದಲ್ಲಿ. ಅದಾದ ಮೇಲೆ ನಾವು ಒಂದು ಸ್ವಲ್ಪ ಏನೇನು ಸಮಸ್ಯೆ ಆಯಿತು ಅನ್ನೋದ್ರ ಬಗ್ಗೆ ನಾವು ಪೂರ್ತಿ ಅಧ್ಯಯನ ಮಾಡಿ, ಫೈರ್ ಎಕ್ಸ್ಟಿಂಗ್ವಿಷರ್ದು ಯಾವ ಯಾವ ಲೋಪಗಳಾಯಿತು, ಅಲ್ಲಿರುವಂತಹ ವ್ಯವಸ್ಥೆಗಳ ಬಗ್ಗೆ ಅದನ್ನು ನಾನು ತಕ್ಷಣ ನಮ್ಮ ವಿಧಾನಸಭೆ ಅಧಿವೇಶನ ಏನು ನಡೆಯುತ್ತೆ, ವಿಧಾನಮಂಡಲದ ಅಧಿವೇಶನ, ಅದರೊಳಗೆ ಪ್ರಸ್ತಾಪ ಮಾಡ್ತೀನಿ ನಾನು. ಭಾಳ ಪ್ರಮುಖವಾಗಿ ಒಂದೆರಡು ಮೂರು ವಿಷಯಗಳು ಇಲ್ಲಿನ ವ್ಯವ ವ್ಯವಸ್ಥೆಗಳು, ಉಪಕರಣಗಳು ಹಾಗೂ ಭಾಳ ವಿಶೇಷವಾಗಿ ನಾನು ಗಮನಿಸಿದ್ದಾಗ ವೆಹಿಕಲ್ಗಳು, ಅಂದರೆ ಫೈರ್ ಎಕ್ಸ್ಟಿಂಗ್ವಿಷರ್ ವೆಹಿಕಲ್ಗಳ ಬಗ್ಗೆ ನಾನು ಇಲ್ಲಿ ಶಿವಮೊಗ್ಗದ ಫೈರ್ ಎಕ್ಸ್ಟಿಂಗ್ವಿಷರ್ ಆಫೀಸಿಗೆ ಹೋದಾಗ ನಾನು ಗಮನಿಸಿದಾಗ ಹದಿನೈದು ವರ್ಷ ಮೇಲ್ಪಟ್ಟಂಥ ವೆಹಿಕಲ್ಲು, ಹದಿನೈದು ವರ್ಷ ಮೇಲ್ಪಟ್ಟಂಥ ವೆಹಿಕಲ್ ಇದೆ. ಅದು ಹದಿನೈದು ವರ್ಷ ಆಗಿರೋ ಕಾರಣಕ್ಕೆ ಅದಕ್ಕೆ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡೋಕ್ಕಾಗಲ್ಲ, ನಮಗೆ ಅವಕಾಶ ಇಲ್ಲ ಅನ್ನೋ ಅಂಥದ್ದನ್ನು ಸರ್ಕಾರದ ನಿಲುವನ್ನು ನನಗೆ ಹೇಳ್ತಾರೆ. ಅಂದರೆ ಆ ವೆಹಿಕಲ್ ಮೂವ್ಮೆಂಟ್ ಆಗಲ್ಲ, ಸುಮ್ಮನೆ ಅದೊಂದು ಅಲಂಕಾರಕ್ಕೆ ಇಟ್ಟಿರೋ ಅಂಥದ್ದು ರೀತಿಲಿ ಇದೆ ಅಂತ. ಆವಾಗ ನಾನು ವಿಧಾನಮಂಡಲದ ಅಧಿವೇಶನದಲ್ಲಿ ಎಷ್ಟು ವೆಹಿಕಲ್ಗಳು ಈ ಥರ ಹದಿನೈದು ವರ್ಷ ದಾಟಿರೋವಂಥದ್ದು ಇಡೀ ರಾಜ್ಯದಲ್ಲಿದೆ, ಅಂದರೆ ತಾಲೂಕುವಾರು ಕೊಡಿ, ಏನಕ್ಕೋಸ್ಕರ ಇದು ಆಗೋದಿಲ್ಲ, ಅಂದರೆ ಹೊಸ ವೆಹಿಕಲ್ಗಳು ಇನ್ನೆಷ್ಟು ತಗೋಬೇಕು ಅಂತಿದ್ದೀರಾ ಅಂತ ಕೇಳ್ತೀನಿ. ಆವಾಗ ಒಂದು ನನಗೆ ಅಧಿಕೃತವಾದಂಥ ಮಾಹಿತಿ ಬರುತ್ತೆ, ಒಟ್ಟು ಇಡೀ ರಾಜ್ಯದಲ್ಲಿ ನಾನ್ನೂರ ನಲವತ್ತ್ಮೂರು ವೆಹಿಕಲ್ಗಳು ಸುಮ್ಮನೆ ಇದ್ದಾವೆ, ಅದು ವರ್ಕ್ ಮಾಡೋಕ್ಕಾಗಲ್ಲ, ಯಾಕೆ ಅಂದರೆ ಹದಿನೈದು ವರ್ಷ ದಾಟಿದೆ. ಮತ್ತು ಅದರೊಳಗಡೆ ನಾನು ಕೇಳ್ತೀನಿ ಎಷ್ಟು ಕಿಲೋಮೀಟ್ರ್ ಓಡಿದೆ, ಓಡೋಮೀಟ್ರಲ್ಲಿ ಎಷ್ಟು ಕಿಲೋಮೀಟ್ರ್ ಓಡಿದೆ ಅಂತ. ಅವರು ಆ ವೆಹಿಕಲ್ಗಳ್ದು ಹದಿನೈದು ವರ್ಷ ದಾಟಿರೋವಂಥ ವೆಹಿಕಲ್ಗಳದ್ದು ನನಗೆ ವಿತ್ ಕಿಲೋಮೀಟ್ರ್ ಕೊಡ್ತಾರೆ, ಐದು ಸಾವಿರ, ನಾಲ್ಕು ಸಾವಿರ, ಆರು ಸಾವಿರ ಇಷ್ಟೇ ಓಡಾಡಿರುತ್ತೆ. ಯಾಕಂದರೆ ನಿಮಗೂ ಗೊತ್ತಿದೆ ಫೈರ್ ಎಕ್ಸ್ಟಿಂಗ್ವಿಷರ್ ವೆಹಿಕಲ್ಗಳು ಅದೇನೋ ದಿನಾ ಓಡಾಡುತ್ತೆ ಅಂತಲ್ಲ, ಯಾವಾಗಾದರೂ ಅವಘಡ ಆಗುತ್ತೆ, ಅದು ಓಡಾಡುತ್ತೆ. ಆವಾಗ ಗೃಹ ಮಂತ್ರಿಗಳಿಗೆ ನಾನೊಂದು ಕ್ವಶನ್ ಕೇಳ್ತೀನಿ ನಾನು, ಇದೆಲ್ಲ ಇದೆ, ಮಿಲ್ಟ್ರಿ ಆರ್ಮಿ ವೆಹಿಕಲ್ಲಿಗೆ ಒಂದು ಸ ಕೇಂದ್ರ ಸರ್ಕಾರ ಒಂದು ಇದಕ್ಕೆ ಹದಿನೈದು ವರ್ಷ ದಾಟಿರುವಂಥ ವೆಹಿಕಲ್ಗಳಿಗೂ ಕೂಡ ಯಾವುದು ಅದು ಫಿಟ್ ಆಗಿದೆ ಅಂಥದಕ್ಕೆ ಒಂದು ಅವಕಾಶ ಕೊಡುತ್ತೆ. ಎಲ್ಲಿ ಕಮರ್ಷಿಯಲ್ ವೆಹಿಕಲ್ಲಿಗೆ ಯಾವಾಗ ಹದಿನೈದು ವರ್ಷ ದಾಟಿರುವಂಥ ವೆಹಿಕಲ್ಗಳಿಗೆ ಅದು ಸರ್ಕಾರದ ಇತಿಮಿತಿಲಿರುವಂಥವ್ರು ಯಾರು ಬಳಸಬಾರ್ದು ಅಂತ ಇತ್ತು, ಅದನ್ನು ಮಿಲ್ಟ್ರಿ ಅವರಿಗೆ ಒಂದು ಎಕ್ಸಮ್ಷನ್ ಕೊಟ್ಟಿದ್ದರು ಮಿಲ್ಟ್ರಿಗೆ. ನಾನು ಅದನ್ನು ಗೃಹ ಮಂತ್ರಿಗಳಿಗೆ ಪ್ರಸ್ತಾಪ ಮಾಡ್ತೀನಿ. ಅದನ್ನು ಪ್ರಸ್ತಾಪ ಮಾಡಿದಾಗ ಆ ವೆಹಿಕಲ್ಗಳು ನಾನ್ನೂರ ನಲವತ್ತ್ಮೂರಿದೆ, ಅದರೊಳಗಡೆ ಮೂರು ವರ್ಷ ನಾಲ್ಕು ವರ್ಷಕ್ಕೆ ಒಳಗಡೆ ಇರೋಂತಂದರೆ ಫಿಟ್ ಆಗಿರೋದು, ಅದೇನೂ ಸಮಸ್ಯೆ ಇಲ್ಲ ಅಂಥದ್ದನ್ನು ಕೇಳಿದಾಗ ಅವರು ಮಾಹಿತಿಯನ್ನು ಕೊಟ್ಟಾಗ ನಾನು ಕೇಳ್ತೀನಿ, ಇದೊಂದನ್ನು ನೀವು ಕೇಂದ್ರ ಸರ್ಕಾರಕ್ಕೆ ಬರಿಬೋದಲ್ಲ ಅಂತ. ಹೆಂಗೆ ಆರ್ಮಿ ವೆಹಿಕಲಿಗೆ ಕೊಡ್ಬೋದು ಹಾಗೆ ನಮ್ಮ ಫೈರ್ ಎಕ್ಸ್ಟಿಂಗ್ವಿಷರ್ ವೆಹಿಕಲ್ಗಳಿಗೂ ಕೊಡ್ಬೋದಲ್ಲ ಅಂತ ಬರಿ ಕೇಳ್ತೀನಿ ನಾನು. ಪ್ರಯತ್ನ ಮಾಡ್ತೀವಿ, ನಾವು ಕಾಗದವನ್ನು ಬರಿತೀವಿ ಅಂತ. ಅದಾಗುತ್ತೆ. ಮತ್ತೆ ಇನ್ನೊಂದು ಸೆಷನಲ್ಲಿ ಒಂದು ಬಿಲ್ ಬರುತ್ತೆ, ಹೈ ರೈಸಿಂಗ್ ಬಿಲ್ಡಿಂಗಿಗೆ ಈ ಫೈರ್ ಸೇಫ್ಟಿ ಬಗ್ಗೆ ಒಂದು ಬಿಲ್ ಬರುತ್ತೆ. ಬಿಲ್ ಬಂದಾಗಲೂ ನಾನು ಅದರ ಪ್ರಸ್ತಾಪ ಮಾಡ್ತೀನಿ, ಈ ಹಿಂದೆ ಹೇಳಿದ್ರಿ ಅದು ಎಲ್ಲಿಗೆ ಬಂತು ಅಂತ. ಅದರ ನೆಕ್ಸ್ಟ್ ಸೆಷನಲ್ಲಿ ಅಂದರೆ ಇಪ್ಪತ್ನಾಲ್ಕರ ಇಸ್ವಿಯ ಸೆಷನಲ್ಲೂ ಮಾಡ್ತೀನಿ. ಇಲ್ಲ ನಾವು ಕಳಿಸಿದ್ದೀವಿ ಲೆಟ್ರನ್ನ, ಇನ್ನೂ ಬಂದಿಲ್ಲ ಅಂತ. ಆದರೆ ಮೊನ್ನೆ ಅಧಿವೇಶನದಲ್ಲೂ ನಾನು ಕೇಳಿದ್ದೆ, ನಾನು ಇದನ್ನು ನಾವು ಒತ್ತಡ ಹಾಕಲಿಲ್ಲ ಅಂದರೆ ಆಗಲ್ಲ ಅಂತ. ಇದಕ್ಕೆ ಕೇಂದ್ರ ಸರ್ಕಾರ ಈಗ ಒಪ್ಪಿ ನಿನ್ನೆ ಕೈಗೆ ಆರ್ಡ್ರ್ ಸಿಕ್ಕಿದೆ. ಮೂರು ವರ್ಷ ತನಕ ಅಂದರೆ ಹದಿನೈದು ವರ್ಷ ದಾಟಿರುವಂಥ ವೆಹಿಕಲ್ಲು ಇನ್ನೂ ಮೂರು ವರ್ಷ ಆಗಿದ್ರೂ ಕೂಡ ಅದರೊಳಗಡೆ ಇರುವಂಥದ್ದು ವೆಹಿಕಲ್ಗಳಿಗೆ ಎಕ್ಸೆಂಪ್ಷನ್ ಕೊಟ್ಟು ನಿನ್ನೆ ಆರ್ಡ್ರನ್ನು ಕೊಟ್ಟಿದ್ದಾರೆ. ಆರ್ಡ್ರ್ ಕೊಟ್ಟು ಕರ್ನಾಟಕದಲ್ಲಿ ಇನ್ನೂರ ಹನ್ನೊಂದು ವೆಹಿಕಲ್ಲು ಇನ್ನೂರ ಹನ್ನೊಂದು ವೆಹಿಕಲ್ಲು ಮತ್ತು ಪ್ರತಿ ವೆಹಿಕಲ್ಲು, ಯಾಕಂದರೆ ನೀವು ಒಂದು ವರ್ಷ ಎರಡು ವರ್ಷ ದಾಟ್ತಿದ್ದಂಗೆ ಸ್ಕ್ರ್ಯಾಪ್ ಆಗಿಬಿಡುತ್ತೆ, ಎಲ್ಲ ರಸ್ಟ್ ಹಿಡಿದು ಬಿಡುತ್ತೆ, ಮೇಂಟೈನ್ ಮಾಡೋದಿಲ್ಲ, ಯಾಕಂದರೆ ಅದನ್ನು ಉಪಯೋಗ ಮಾಡಲ್ಲ ಅಂತ ನಿಲ್ಲಿಸ್ತಾರೆ. ಹಾಗಾಗಿ ಇವಾಗ ಯಾವ್ದ್ಯಾವುದು ಫಿಟ್ ಇದೆ ಅದನ್ನೆಲ್ಲ ಈಗ ರೆಕಾರ್ಡ್ ಮಾಡಿ ಈಗ ಸಬ್ಮಿಟ್ ಮಾಡಿದ್ದಾರೆ ನಿನ್ನೆ. ಶಿವಮೊಗ್ಗದ ಒಂದು ವೆಹಿಕಲ್ಲು ಕೂಡ ಅದೇ ಸ್ಥಿತಿ ಇತ್ತು, ಅದು ಈಗ ಈಗ ಬಳಕೆ ಆಗುವಂತಹ ಸ್ಥಿತಿಗೆ ಬಂದಿದೆ. ಇದಕ್ಕೆ ಕೇಂದ್ರ ಸರ್ಕಾರದ ನಮ್ಮ ಅಲ್ಲಿನ ಹೋಮ್ ಮಿನಿಸ್ಟ್ರು ಮತ್ತು ಕರ್ನಾಟಕದ ಹೋಮ್ ಮಿನಿಸ್ಟ್ರು ನಮ್ಮ ಪರಮೇಶ್ವರ್ ಅವರಿಗೂ ಕೂಡ ಅಭಿನಂದನೆಗಳನ್ನು ಮೊದಲಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಅವರು ತುಂಬ ಅಂದರೆ ನಾವು ಕೇಳಿದ್ವಿ ಹೊಸ ವೆಹಿಕಲ್ಗಳನ್ನು ಎಷ್ಟು ತೊಗೊತೀರಾ ಅಂತ. ಕಳೆದ ಎರಡೂವರೆ ವರ್ಷದಲ್ಲಿ ಯಾವುದೂ ಹೊಸ ವೆಹಿಕಲ್ಗಳನ್ನು ತೊಗೊಳಕ್ಕಾಗಿಲ್ಲ, ಅಂದರೆ ಬಜೆಟ್ ಇಲ್ಲ ಅನ್ನೋವಂಥದ್ದನ್ನೇ ಇತ್ತು. ಇದು ಕೇಂದ್ರ ಸರ್ಕಾರ ಕೊಟ್ಟಿರುವಂತಹ ಈ ಒಂದು ರಿಯಾಯಿತಿಗೆ, ಮೂರು ವರ್ಷ ಕೊಟ್ಟಿರೋ ರಿಯಾಯಿತಿಗೆ, ಈ ಕಡೆ ಬನ್ನಿ, ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ರಿಯಾಯಿತಿಗೆ ಅವರು ಇವತ್ತು ನಮ್ಮ ಇನ್ನೂರ ಹನ್ನೊಂದು ವೆಹಿಕಲ್ಲು ಮತ್ತೆ ರೋಡಿಗೆ ಬರುವಂತಹದ್ದಾಗುತ್ತೆ. ಮತ್ತು ತುಂಬ ಜನಕ್ಕೆ ಇದು ಅನುಕೂಲ ಆಗುತ್ತೆ. ಅಂದರೆ ತುಂಬ ಕಡೆ ಇವತ್ತಿನ ಟೆಕ್ನಾಲಜಿಲಿ ಹೊಸ ಹೊಸ ಥರದ್ದು ವೆಹಿಕಲ್ಗಳು ಬಂದಿದೆ. ನಮ್ಮದು ಇಪ್ಪತ್ತೈದು ಮೂವತ್ತು ವರ್ಷದ ಹಳೆಯ ಟೆಕ್ನಾಲಜಿಲಿ ಇವತ್ತು ಫೋಮ್ ವೆಹಿಕಲ್ ಇರ್ಬೋದು, ವಾಟರ್ ವೆಹಿಕಲ್ ಇರ್ಬೋದು. ಅಂದರೆ ಫೋಮಿನ ಅದರ ದುರಂತಗಳಾದಾಗ ಫೋಮ್ ಮುಖಾಂತರ ಅದನ್ನು ಅಳಿಸುವಂಥದ್ದು ಮತ್ತು ನೀರನ್ನು ಬಳಸಿ ಮಾಡುವಂಥದ್ದನ್ನು ಕೂಡ ಇವತ್ತು ಹೊಸ ಹೊಸತನ ಬಂದಿದೆ. ಅದನ್ನು ರಾಜ್ಯ ಸರ್ಕಾರ ಒಂದಷ್ಟು ಪ್ರಯತ್ನಗಳನ್ನು ಮಾಡಬೇಕು ಅಂತ ಮೊನ್ನೆನೂ ನಾನು ಕೇಳ್ಕೊಂಡಿದ್ದೆ.
ಇವತ್ತು ಸಣ್ಣ ಸಣ್ಣ ರೋಡಲ್ಲಿ ಫೋರ್ not seven ವೆಹಿಕಲ್ಲಿಗೆ ನಾವು ಫೈರ್ ಎಕ್ಸ್ಟಿಂಗ್ವಿಷರ್ ಹಾಕಿದ್ರೆ ಮಾತ್ರ ಮೂವತ್ತಡಿ ರೋಡಲ್ಲಿ ಜಾಸ್ತಿ ಅವಘಡ ಆಗ್ತಿರೋದು ಗೊತ್ತಿದೆ ನಿಮಗೆ. ಸಣ್ಣ ರೋಡಲ್ಲಿರೋವಂಥ ಮನೆಗಳಿರ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿರ್ಬೋದು, ಈ ಥರದಕ್ಕೂ ಈಗ ಫೈರ್ ಸೇಫ್ಟಿ ಬಗ್ಗೆ ಸಾಕಷ್ಟು ಕೇಂದ್ರ ಸರ್ಕಾರದ ಹೊಸ ಹೊಸತನ ರೂಲ್ಸ್ಗಳನ್ನು ತರ್ತಾ ಇದ್ದಾರೆ. ಅದು ಜನರ ಒಟ್ಟಾರೆ ಎಲ್ಲರಿಗೂ ಅನುಕೂಲ ಆಗೋ ರೀತಿಲಿ. ಹಾಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನು ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.